ಸ್ವಾಗತ G K quiz guide K channel. ಬಂಗಾರದ ಹೆಬ್ಬಾಗಿಲು ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Tokyo, B Jaipur, C San Francisco, D Lucknow. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಯಾನ್ ಫ್ರಾನ್ಸಿಸ್ಕೋ. ಬಂಗಾರದ ಹೆಬ್ಬಾಗಿಲು ಎಂದು ಸ್ಯಾನ್ ಫ್ರಾನ್ಸಿಸ್ಕೋ ನಗರವನ್ನು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ತೆಂಗಿನ ಹೂವು ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ಸ್ ಎ ತೂಕ ಹೆಚ್ಚಾಗುವುದಿಲ್ಲ, ಬಿ ಹಸಿವಾಗುವುದಿಲ್ಲ, ಸಿ ವಯಸ್ಸಾಗುವಿಕೆ ತಡೆಯುತ್ತದೆ, ಡಿ ದೇಹಕ್ಕೆ ಶಕ್ತಿ ವೃದ್ಧಿ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ತೆಂಗಿನ ಹೂವು ತಿನ್ನುವುದರಿಂದ ಹಸಿವಾಗುವುದಿಲ್ಲ, ಇದರಿಂದ ದೇಹದ ತೂಕ ನಿಯಂತ್ರಣದಲ್ಲಿ ಇರುತ್ತದೆ, ದೇಹಕ್ಕೆ ಶಕ್ತಿಯನ್ನು ನೀಡುವುದಲ್ಲದೆ ವಯಸ್ಸಾಗುವಿಕೆಯನ್ನು ತಡೆಯುತ್ತದೆ. ಮೂರನೇ ಪ್ರಶ್ನೆ, ಆಯಾಸವಿಲ್ಲದೆ ಬರುವ ಬೆವರು ಯಾವುದರ ಸೂಚನೆ? ಆಪ್ಷನ್ಸ್ ಎ ದೇಹದ ಶುದ್ಧಿ, ಬಿ ತೂಕ ಇಳಿಕೆ, ಸಿ ಮಧುಮೇಹ, ಡಿ ಅಪಾಯ. ಸರಿಯಾದ ಉತ್ತರ ಆಪ್ಷನ್ ಡಿ ಅಪಾಯ. ಆಯಾಸವಿಲ್ಲದೆ ಬರುವ ಬೆವರು ಅಪಾಯದ ಸೂಚನೆಯಾಗಿದೆ. ಆಯಾಸವಿಲ್ಲದೆ ಅತಿಯಾಗಿ ಬೆವರುತ್ತಿದ್ದರೆ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ನಾಲ್ಕನೇ ಪ್ರಶ್ನೆ, ದೃಷ್ಟಿ ದೋಷವನ್ನು ನಿವಾರಿಸಲು ವಾರಕ್ಕೊಮ್ಮೆ ಆದರೂ ಯಾವುದನ್ನು ಸೇವಿಸಬೇಕು? ಆಪ್ಷನ್ಸ್ ಎ ನುಗ್ಗೆ ಸೊಪ್ಪು, ಬಿ ಪಾಲಕ್ ಸೊಪ್ಪು, ಸಿ ಹಾಗಲಕಾಯಿ, ಡಿ ಮಟನ್. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪು. ದೃಷ್ಟಿ ದೋಷವನ್ನು ನಿವಾರಿಸಲು ವಾರಕ್ಕೊಮ್ಮೆ ಆದರೂ ಪಾಲಕ್ ಸೊಪ್ಪು ಸೇವಿಸಬೇಕು. ಐದನೇ ಪ್ರಶ್ನೆ, ಮಂಗಗಳ ಆಯಸ್ಸು ಎಷ್ಟು? ಆಪ್ಷನ್ಸ್ ಎ ಇಪ್ಪತ್ತೈದು ವರ್ಷ, ಬಿ ಹತ್ತು ವರ್ಷ, ಸಿ ಐವತ್ತು ವರ್ಷ, ಡಿ ಎಪ್ಪತ್ತೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೈದು ವರ್ಷ. ಮಂಗಗಳ ಆಯಸ್ಸು ಇಪ್ಪತ್ತೈದು ವರ್ಷಗಳು. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ ನಿಮ್ಮ ಉತ್ತರದ ಪ್ರಶ್ನೆ, ಸರಿಯಾದ ಪದ ಜೋಡಿಸಿ. ಸರಿಯಾದ ಉತ್ತರ ಶ್ರೀರಸ್ತು ಶುಭಮಸ್ತು. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು. ಇಂದಿನ ನಮ್ಮ ಪ್ರಶ್ನೆ ನಿಮ್ಮ ಉತ್ತರದ ಪ್ರಶ್ನೆ, ಸರಿಯಾದ ಪದ ಜೋಡಿಸಿ. ಸರಿ ಉತ್ತರ ಮತ್ತು ಸರಿ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care.